ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಸಾದುದ್ದೀನ್ ಓವೈಸಿಯ ಹಠಾಟೋಪವನ್ನು ತಡೆಗಟ್ಟಲಿಕ್ಕೆ NarendraModi ಅವರು ಈ ಬಾರಿ ಒಂದು ಸ್ತ್ರೀ ಶಕ್ತಿಯನ್ನು ರಣರಂಗಕ್ಕೆ ಇಳಿಸಿದ್ದಾರೆ. ಆಕೆ ಹೆಸರು ಮಾಧವಿ ಲತಾ ಅಂತೇಳಿ. ಕಳೆದ ನಲವತ್ತು ವರ್ಷಗಳಿಂದ ಈ ಅಸಾದುದ್ದೀನ್ ಓವೈಸಿದು ಹೈದರಾಬಾದ್ನಲ್ಲಿ ಪಾಳೆಗಾರಿಕೆ. ಇದಕ್ಕಿಂತ ಮುಂಚೆ ಇವರಪ್ಪ ಸುಲ್ತಾನ್ ಸಲಾಹುದ್ದೀನ್ ಓವೈಸಿ ಅಂತ ಇದ್ರು. ಅವರು ಇವರು ಸೇರಿ ನಲವತ್ತು ವರ್ಷ ಹೈದರಾಬಾದನ್ನು ಇನ್ನಿಲ್ಲದ ಹಾಗೆ ಹಣ್ಣುಗಾಯಿ ನಿರ್ಗಾಯಿ ಮಾಡಿದ್ದಾರೆ. ಅದನ್ನೊಂದು ಕೊಳಚೆ ಪ್ರದೇಶವನ್ನು ಮಾಡಿ ಇಟ್ಟಿದ್ದಾರೆ. ಏನಿದೆ ಏನಿಲ್ಲ ಅಂತ ಅಲ್ಲಿಯ ಕಾನ್ಸ್ಟಿಟ್ಯೂಯೆನ್ಸಿ ಹೋಗಿ ಒಂದು ಸಲ ನೋಡಬೇಕು. ಅಲ್ಲಿರುವಂಥ ಓಲ್ಡ್ ಸಿಟಿ ಅಂತಿದೆಯಲ್ಲ, ಅಲ್ಲಿ ಮೂಗು ಮುಚ್ಚಿಕೊಂಡು ನೀವು ಓಡಾಡಿದರೂ ನಿಮಗೆ ವಾಂತಿ ಆಗತ್ತೆ. ಕೊಳಚೆ ಪ್ರದೇಶಕ್ಕಿಂತ ಕೊಳಚೆಯಾಗಿರುವಂಥ ಪ್ರದೇಶ. ರಸ್ತೆಯಲ್ಲಿ ಓಡಾಡುವ ಸಣ್ಣ ಸಣ್ಣ ಮಕ್ಕಳು ಮೂಗಿನಿಂದ ಸಿಂಬಳ ಸುರಿತಾ ಇರ್ತದೆ, ಮೈ ಮೇಲೆ ಬಟ್ಟೆಗಳಿರೋದಿಲ್ಲ. ಇಥಿಯೋಪಿಯಾದಲ್ಲಿದ್ದೀವೋ ನಾವು ಹೈದರಾಬಾದ್ನಲ್ಲಿದ್ದೀವೋ ಅಂತ ನಮಗೆ ಕನ್ಫ್ಯೂಸ್ ಆಗತ್ತೆ. ಕೇವಲ ಈತ ಇಡೀ ಭಾರತ ದೇಶದ ಮುಸಲ್ಮಾನರ ಪ್ರತಿನಿಧಿ ಅನ್ನುವ ಹಾಗೆ ನಿರಂತರವಾಗಿ ಭಾಷಣವನ್ನು ಮಾಡ್ತಾನೆ ವಿನಃ ಕಾನ್ಸ್ಟಿಟ್ಯೂಯೆನ್ಸಿಗೆ ಕೆಲವು ಕಾಸಿನ ಕೆಲಸವನ್ನು ಮಾಡಿಲ್ಲ. ಇಲ್ಲೇನಾಗ್ತಾ ಇತ್ತು, ಇವರ ಮುಸಲ್ಮಾನರ ಮತಗಳು ನಿರ್ಣಾಯಕ ಆಗಿರುವುದರಿಂದ ಈತ ಹಿಂದೂಗಳ ವಿರುದ್ಧ ನಿರಂತರವಾಗಿ ಘೋಷಣೆಗಳನ್ನು ಕೊಡು ಕೂಗುವುದರಿಂದಾಗಿ ಈತ ಇಮೋಷನಲ್ ಡ್ರಾಮಾ ಮಾಡುವ ಮೂಲಕವೇ ಮತಗಳನ್ನು ತನ್ನ ಬ್ಯಾಂಕಿಗೆ ಹಾಕಿಕೊಳ್ಳುತ್ತಿದ್ದ ವಿನಃ ಕೆಲಸ ಮಾಡಿ ಗೆಲ್ಲಬೇಕು ಅಂತ ಅನಿವಾರ್ಯತೆ ಇರಲಿಲ್ಲ. ಗಿಮಿಕ್ ಮೂಲಕ ಮೂಲಕ ರಾಜಕಾರಣ ಮಾಡಿದ್ದು. ಹೇಗೆ ಪಾಕಿಸ್ತಾನ ನಿರಂತರವಾಗಿ ಕಾಶ್ಮೀರದ ಕಡೆ ಕೈ ತೋರಿಸ್ತಾ ತನ್ನ ಸಮಸ್ಯೆಗಳನ್ನು ಮುಚ್ಚಿಡುತ್ತೋ ಅದೇ ರೀತಿ ಅಸಾದುದ್ದೀನ್ ಓವೈಸಿ ಇಡೀ ಭಾರತದ ಮುಸಲ್ಮಾನರನ್ನು ನಾನು ರಕ್ಷಿಸ್ತೇನೆ, ಕೇವಲ ನಾನು ಹೈದರಾಬಾದಿಗೆ ಮಾತ್ರ ಸೀಮಿತ ಆದವನಲ್ಲ, ಎಲ್ಲ ಮುಸಲ್ಮಾನ ರಕ್ಷಣೆಗಾಗಿ ನಾನು ದಿಲ್ಲಿಯಲ್ಲಿ ಇರಬೇಕು, ಸಂಸತ್ತಿನಲ್ಲಿ ಇರಬೇಕು ಅಂತ ಜನರಲ್ಲಿ ಭ್ರಮೆಯನ್ನು ಮೂಡಿಸಿದ್ದ ಮುಸಲ್ಮಾನರಲ್ಲಿ. ಇಪ್ಪತ್ತೊಂದು ಲಕ್ಷ ಓಲ್ಡ್ ಸಿಟಿ ಹೈದರಾಬಾದ್ನಲ್ಲಿ ನೀವು ಹೋಗಿ ಜನಸಂಖ್ಯೆ ನೋಡಿದರೆ ಇಪ್ಪತ್ತೊಂದು ಲಕ್ಷ ಜನಸಂಖ್ಯೆ. ಈ ಪ್ರದೇಶ ಅತಿ ಹೆಚ್ಚು ರೆವೆನ್ಯೂ ಬರಬೇಕಾದಂಥ ಪ್ರದೇಶ ಮತ್ತು ಅತಿ ಹೆಚ್ಚು ಮೂಲ ಸೌಲಭ್ಯಗಳಾಗಬೇಕಾದಂಥ ಪ್ರದೇಶ ಇವತ್ತು ಹೇಗಾಗಿದೆ ಅಂದರೆ ಭಾರತ ದೇಶದಲ್ಲಿ ಇಂಥದ್ದೊಂದು ನಗರ ಇದೆಯಾ ಅಂತ ನಿಮಗೆ ಅಚ್ಚರಿ ಆಗಿಬಿಡುತ್ತೆ. ಸ್ವತಃ ನಾನು ಹೋಗಿ ಬಂದಿದ್ದರಿಂದ ಈ ಮಾತನ್ನು ಹೇಳ್ತಾ ಇರೋದು. ಇಲ್ಲಿ ಎರಡು ಬಾರಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಗವಂತರಾವ್ ಅನ್ನುವಂಥ ಒಬ್ಬ ಕಾನ್ಸ್ಟಿಟ್ಯೂಯನ್ ಕ್ಯಾಂಡಿಡೇಟನ್ನು ಹಾಕಿದರು. ಯಥಾ ಪ್ರಕಾರ ಮುಸಲ್ಮಾನರ ನಿರ್ಣಾಯಕ ಮತಗಳಾಗಿರೋದ್ರಿಂದ ಮತ್ತು ಹಿಂದೂಗಳ ಮತಗಳನ್ನ ಕ್ರೋಢೀಕರಿಸಲಿಕ್ಕೆ ಆಗದೇ ಇರೋದ್ರಿಂದ ಮತ್ತು ಅಭಿವೃದ್ಧಿಯನ್ನು ಮೂಲ ಮಂತ್ರ ಅಂತ ಆತ ಜನರಲ್ಲಿ ಅರಿವನ್ನು ಮೂಡಿಸ್ಲಿಕ್ಕೆ ಆಗದೇ ಇರೋದ್ರಿಂದಾಗಿ ಅಸಾದುದ್ದೀನ್ ಓವೈಸಿಗೆ ಈ ಕ್ಯಾ ಕಾನ್ಸ್ಟಿಟ್ಯೂಯೆನ್ಸಿ ಕೇಕ್ ವಾಕ್ ಆಗಿ ಹೋಗಿತ್ತು. ಆದರೆ ಈಗ ಬಂದಿದಾರಲ್ಲ ಮಾಧವಿ ಲತಾ, ಇವರ ಆಟವೇ ಬೇರೆ ಸರ್. ಇವರೊಂದು ಆಸ್ಪತ್ರೆ ಸಮೂಹದ ಚೇರ್ಪರ್ಸನ್.
ಇವ್ರದ್ದೇ ಅಲ್ಲ, ಮಾಲತಾ ಅಂತೇಳಿ ಇವ್ರದ್ದೊಂದು ಫೌಂಡೇಶನ್ ಇದೆ. ಅದರ ಮೂಲಕ ನಿರಂತರವಾಗಿ ಕೊಳಚೆ ಪ್ರದೇಶದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವುದು, ಅವರಿಗೆ ಅನ್ನದಾನ ಮಾಡಿಸುವುದು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಯನ್ನು ತರಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವುದು, ದಿನಕ್ಕೆ ಹತ್ತರಿಂದ ಹನ್ನೆರಡು ಗಂಟೆ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂಥ ಈ ಮಾಧವಿ ಲತಾ ಅಲ್ಲಿಯ ಜನಮಾನಸದಲ್ಲಿ ಬಹಳ ದೊಡ್ಡ ಮಟ್ಟದ ಗಟ್ಟಿಗಿತ್ತಿ ಅಂತ ಹೆಸರನ್ನು ಪಡೆದಂಥವ್ರು. ಅವರ ಇಂಟರ್ವ್ಯೂ ಮೊನ್ನೆ ಎ ಎನ್ ಐ ಚಾನಲ್ನಲ್ಲಿ ಬಂತು. ಎ ಎನ್ ಐನಲ್ಲಿ ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಈಕೆ ಗರ್ಜಿಸಿದ್ದನ್ನು ನೋಡಿದರೆ, ಇದು ಶನಿವಾರ ದಿವಸ ಲಿಸ್ಟಲ್ಲಿ ಅವರ ಹೆಸರು ಅನೌನ್ಸ್ ಆಗತ್ತೆ. ಹೈದರಾಬಾದ್ನಿಂದ ಅಸಾದುದ್ದೀನ್ ಓವೈಸಿ ಎದುರುಗಡೆ ಕ್ಯಾಂಡಿಡೇಟ್ ಯಾರು ಭಾರತೀಯ ಜನತಾ ಪಕ್ಷದಿಂದ ಅಂದ ತಕ್ಷಣ ಈ ಮಾಧವಿ ಲತಾ ಅನ್ನುವಂಥ ಹೆಸರು ಬಂದ್ಬಿಡುತ್ತೆ. ಮಾಧವಿ ಲತಾ ಅಂತ ಹೆಸರು ಬಂದ ತಕ್ಷಣ ಇದು ಹೈದರಾಬಾದರಿಗೆ ಚಿರಪರಿಚಿತವಾದ ಹೆಸರು, ಆದರೆ ದೇಶದ ಉದ್ದಗಲಕ್ಕೂ ಅಂತ ಜನಪ್ರಿಯವಾದಂಥ ವ್ಯಕ್ತಿ ಏನಲ್ಲ. ಆವಾಗ ಚಾನಲ್ನವ್ರು ಈಕೆ ಹೋಗಿ ಸಂದರ್ಶನಕ್ಕೆ ಹೋದಾಗ ನಿಮ್ಮ ಪ್ರಣಾಳಿಕೆ ಏನು ಅಂತ ಅದು ಕೇಳಿದಾಗ ಒಂದೇ ಒಂದು ಮಾತನ್ನು ಈ ಮಾಧವಿ ಲತಾ ಹೇಳ್ತಾರೆ. ಏನಂದರೆ, ನಲವತ್ತು ವರ್ಷಗಳಿಂದ ಶಾಪಗ್ರಸ್ತವಾಗಿರುವಂಥ ಓಲ್ಡ್ ಸಿಟಿ ಏನಿದೆ ಅದರ ಜೀರ್ಣೋದ್ಧಾರ ಮಾಡುವುದು ನನ್ನ ಮೊಟ್ಟ ಮೊದಲ ಆದ್ಯತೆ, ಬೇರೆ ಏನೂ ಮಾಡೋದಿಲ್ಲ. ಏನಿದೆ ಅಲ್ಲಿ ಅಂತ ದಯವಿಟ್ಟು ಕೇಳಿಬಿಡಿ, ಏನು ಇಲ್ಲ ಅಂತ ಕೇಳಿ. ಅಲ್ಲಿ ಕೊಳಚೆ ಪ್ರದೇಶವಾಗಿದೆ, ಅಲ್ಲಿಯ ಜನರಿಗೆ ಶಿಕ್ಷಣವಿಲ್ಲ, ಬಾಲಕಾರ್ಮಿಕ ಪದ್ಧತಿ ಇದೆ, ಇವರು ಮದರ್ಸಾ ಮದರ್ಸಾ ಅಂತಾರೆ, ಮದರ್ಸಾದ ಮಕ್ಕಳು ಉಪವಾಸ ಸಾಯ್ತಾ ಇದ್ದಾರೆ, ಅಲ್ಲಿರುವಂಥ ದೇವಸ್ಥಾನಗಳನ್ನು ಕಬ್ಜಾ ಮಾಡಿಕೊಳ್ಳಲಾಗಿದೆ, ಹಿಂದೂಗಳ ಆಸ್ತಿಗಳನ್ನು ಕಬಳಿಸಿ ಹಾಕಿದ್ದಾರೆ, ಮೂಲಭೂತ ಸೌಕರ್ಯಗಳಿಲ್ಲ. ಏನಿದೆ ಅಂತ ಕೇಳಿದರೆ ಏನೂ ಇರಲಾರ್ದಂಥ ಕಾನ್ಸ್ಟಿಟ್ಯೂಯೆನ್ಸಿ ನನಗೆ ಸಿಕ್ಕಿರೋದು. ನಲವತ್ತು ವರ್ಷಗಳ ಜನರ ಶಾಪ ಏನಿದೆಯಲ್ಲ ಅದು ವಿಮುಕ್ತಿ ವಿಮುಕ್ತಿಗೊಳಿಸಲಿಕ್ಕಾಗಿ NarendraModi ಅಂತ ಅಣ್ಣ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವರ ನಲವತ್ತು ವರ್ಷಗಳ ನಿಟ್ಟುಸಿರಿಗೆ ಕೊನೆಗಾಲ ಹೇಳುವಂಥ ಸಮಯ ಬಂದಿದೆ, ಆದ್ದರಿಂದಲೇ ನನ್ನ ಕ್ಯಾಂಡಿಡೇಟ್ ಮಾಡಿದ್ದು ಅಂತ ಅತ್ಯಂತ ಆತ್ಮವಿಶ್ವಾಸದಿಂದ ಮಾಧವಿ ಲತಾ ಹೇಳ್ತಾರೆ. ಅವರ ಭಾಷಣವನ್ನು ನೀವು ಕೇಳಬೇಕು. ಎ ಎನ್ ಐ ಅಂತ ಒಂದು ಚಾನಲ್ ಇದೆ, ಯೂಟ್ಯೂಬ್ ಚಾನಲ್, ಅಲ್ಲಿ ಹೋದರೆ ಆಕೆಯ ಸಂದರ್ಶನ ನಿಮ್ಗೆ ಸಿಗತ್ತೆ. ಎಷ್ಟು ಚೆನ್ನಾಗಿ ಮಾತಾಡಿದಾರೆ ಅಂದರೆ, ಈ ನಾಲ್ಕು ದಶಕಗಳಲ್ಲಿ ಹೈದರಾಬಾದ್ನಲ್ಲಿ ಆದಂಥದ್ದೇನು, ಅಲ್ಲಿ ಜನರನ್ನು ಯಾಕೆ ಸುಧಾರಿಸ್ಲಿಕ್ಕೆ ಆಗಲಿಲ್ಲ ಅನ್ನುವಂಥದ್ದು, ಅಸಾದುದ್ದೀನ್ ಓವೈಸಿ ಹೇಗೆ ದ ತನ್ನ ಧರ್ಮವನ್ನೇ ಟ್ರಂಪ್ ಕಾರ್ಡ್ ಮಾಡ್ಕೋತಾರೆ ಅನ್ನುವಂಥ ವಿಚಾರ, ಅವರಪ್ಪ ಸುಲ್ತಾನನ ಕಥೆಗಳು ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳಿದ್ದಾರೆ. ಈಗ ನಿರೀಕ್ಷೆ ಇರುವುದೇನೆಂದರೆ, ಯಾವುದಕ್ಕೆ ನಾವು ಭಾಗ್ಯನಗರ ಅಂತೀವೋ ಅಂತ ಹೈದರಾಬಾದು ಕಷ್ಟಪಟ್ಟು ತೆಲಂಗಾಣದಲ್ಲಿ ಉಳಿಸ್ಕೊಂಡ್ರನ್ನ ಯಾವಾಗ ವಿಭಜನೆ ಆಯಿತೋ ಈ ಆಂಧ್ರ ಪ್ರದೇಶನ ಎರಡು ಭಾಗವಾಗಿ ಮಾಡಲಾಯಿತು. ಎರಡು ಭಾಗ ಮಾಡಿದಾಗ ತೆಲಂಗಾಣ ಇಲ್ಲಿರಲಿ ಅಂತ ಹಠ ಮಾಡಿ ತೆಗೆದುಕೊಂಡಂಥದ್ದು. ಮಾಡಿದ ಮೇಲೆ ಅದಕ್ಕಾಗಬೇಕಾದಂಥ ಕೈಕ ಕಾಯಕಲ್ಪಗಳಾಗಬೇಕಲ್ವ, ಮಾಡುವಂಥ ಮನಸ್ಸು ಅಲ್ಲಿರುವಂಥ ಸಂಸದನಿಗೂ ಇಲ್ಲ, ಅಲ್ಲಿರುವಂಥ ಶಾಸಕರಿಗೂ ಇಲ್ಲ. ಹೀಗಾಗಿ ಈ ದೇಶದಲ್ಲಿ ದೊಡ್ಡ ಮಟ್ಟದ ಹೆಸರು ಮಾಡ್ಬೋದಂಥ ಹೈದರಾಬಾದ್ ಇವತ್ತು ಇಂಥದೊಂದು ಕೆಟ್ಟ ಕೊಳಚೆ ಪ್ರದೇಶವಾಗಿ ಇಷ್ಟು ದಿವಸ ನಮ್ಮ ಕಣ್ಣೆದುರಿಗೆ ರಾಚ್ತಾ ಇತ್ತು. ಈಗ ಅಲ್ಲಿಯ ಜನರ ಕಣ್ಣು ತೆರೆಸುವ ಕೆಲಸವನ್ನು ಈಕೆ ಮಾಧವಿಲತಾ ಮಾಡ್ತಾರ? ಈ ಬಾರಿ ಚುನಾವಣೆಯ ಕಣ ಹೇಗಿರುತ್ತೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.